ಶ್ರೀ ಗಣೇಶ ಸಹಿತ ಶಾರದಾ ಗುರುಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಮೊದಲಿಗೆ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ, ಎನ್ನ ಆರಾಧ್ಯ ದೈವವಾದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಚರಣಾರವಿಂದಗಳಿಗೆ ಹಣೆಮಣಿದು, ಯಾವತ್ತು ಗುರು ಹಿರಿಯರೇ, ಮಾತೆಯರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ದೇಶ ಕಾಯುವ ಸೈನಿಕರೇ, ರೈತಾಪಿ ವರ್ಗದವರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿರುವ ನಮ್ಮೆಲ್ಲರ ಪ್ರೀತಿಯ ಚಿಜ್ಯೋತಿ ಪರಮಾತ್ಮನಿಗೆ ಶರಣ ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಬನ್ನಿ ವೀಕ್ಷಕ ಪ್ರಭುಗಳೇ, ನಮ್ಮ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಈ ವಾರದ ದ್ವಾದಶ ರಾಶಿ ಮತ್ತು ಲಗ್ನಗಳ ಶುಭಾಶುಭ ಫಲಗಳತ್ತ ಸ್ವಲ್ಪ ಗಮನವನ್ನು ಹರಿಸೋಣ. ಇದೇ ಜನವರಿ 25ರಂದು ಭಾನುವಾರ ರಥಸಪ್ತಮಿ ಬಂದಿರುವುದರಿಂದ ವಿಶೇಷವಾಗಿ ಯೋಗಪಟುಗಳು 108 ಸೂರ್ಯ ನಮಸ್ಕಾರಗಳನ್ನು ಹಾಕುವುದರ ಜೊತೆಗೆ ಅಥವಾ ನಿಮ್ಮ ಕೈಲಾದಷ್ಟು ಸೂರ್ಯ ನಮಸ್ಕಾರಗಳನ್ನು ಹಾಕಿ ರಥಸಪ್ತಮಿಯನ್ನು ವಿಜೃಂಭಣೆಯಿಂದ ಆಚರಿಸಿಕೊಳ್ಳಬೇಕು ಎಂದು ತಿಳಿಸುತ್ತಾ, ವಿಶೇಷವಾಗಿ ಮೊದಲಿಗೆ ತಮ್ಮೆಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಶೇಷವಾಗಿ ಸಹಕರಿಸಬೇಕೆಂದು ತಮ್ಮೆಲ್ಲರಲ್ಲಿ ಮನವಿಯನ್ನು ಪ್ರಾರ್ಥಿಸುತ್ತಾ, ಮೊದಲಿಗೆ ಮೇಷರಾಶಿ ಮತ್ತು ಮೇಷಲಗ್ನದತ್ತ ಗಮನವನ್ನು ಹರಿಸೋಣ. ಅವಿವಾಹಿತರ ವಿವಾಹದ ಬಗ್ಗೆ ಚರ್ಚೆಗಳು ಈ ವಾರ ಮೇಷರಾಶಿಯವರಿಗೆ ವಿಶೇಷವಾಗಿ ನಡೆಯುವ ಒಂದು ವ್ಯವಸ್ಥೆ ಇದೆ. ವೃತ್ತಿ ಮತ್ತು ವ್ಯವಹಾರ ದೃಷ್ಟಿಕೋನದಿಂದ ವಾರವು ತುಂಬ ಅದೃಷ್ಟಶಾಲಿ ಎಂದೇ ಹೇಳಬಹುದು. ನಿಮ್ಮ ಜೀವನದ ಸಂಗಾತಿಯ ಭಾವನೆಗಳಿಗೆ ಗಮನ ಕೊಡಿ. ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿಯನ್ನು ಕದಡದೆ ವ್ಯವಸ್ಥೆಯನ್ನು ಮಾಡಿಕೊಂಡರೆ ತುಂಬ ಉತ್ತಮ. ನಿಮ್ಮ ಎಲ್ಲ ಕೆಲಸಗಳಲ್ಲಿ ತಾಳ್ಮೆ ಅತ್ಯುತ್ತಮವಾಗಿರಬೇಕು. ಸ್ನೇಹವು ಪ್ರಣಯ ಸಂಬಂಧವಾಗಿ ಅರಳುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ನಿಮ್ಮ ಆದಾಯವು ಈ ವಾರ ಸಂಪೂರ್ಣವಾಗಿ ಅತ್ಯುತ್ತಮವಾಗಿದೆ. ಮಕ್ಕಳಿಗೆ ಸಂಬಂಧಿಸಿದಂಥ ವಿಷಯಗಳಲ್ಲಿ ಸ್ವಲ್ಪ ಹೆಚ್ಚಿನ ಗಮನವನ್ನು ಹಿರಿಯರು ಅನುಸರಿಸಿದರೆ ತುಂಬ ಉತ್ತಮ. ಇನ್ನು ಸಾಮರಸ್ಯದಿಂದ ಕೂಡಿರುವ ಜೀವನದಲ್ಲಿ ಯಾವುದೇ ವೈವಿಧ್ಯಮಯ ಜೀವನಗಳು ಮತ್ತು ಸಂತೋಷದ ವಾತಾವರಣವು ತುಂಬಿರುವ ಒಂದು ಜೀವನ ನಿಮ್ಮದಾಗಲಿದೆ. ಭವಿಷ್ಯದ ಯೋಜನೆಗಳಿಗೆ ನೀವು ಹೆಚ್ಚಿನ ಹಣವನ್ನು ಖರ್ಚು ಮಾಡುವವರಿದ್ದೀರಿ ಮತ್ತು ಸೋಮವಾರ ಶನಿವಾರ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ವಿಶೇಷ ಜ್ಞಾನವನ್ನು ಅನುಸರಿಸಿ ಗುರು ಹಿರಿಯರ ಅಥವಾ ನಿಮ್ಮ ತಂದೆ ತಾಯಿಯರ ಪಾದಗಳಿಗೆ ಹಣೆ ಹಚ್ಚಿ ನಮಸ್ಕರಿಸಿ ಒಂದು ವಿಶೇಷವಾದ ಒಂದು ಗಮನವನ್ನು ಹರಿಸಿ ಏನಾದರೂ ಮಾಡುವುದಿದ್ದರೆ ಮಾಡಿದರೆ ತುಂಬ ಒಳ್ಳೆಯ ಕೆಲಸ ಮಾಡುವುದಿದ್ದರೆ ಅನುಕೂಲವಾಗಲಿದೆ. ಇದರೊಂದಿಗೆ ಆಯುರ್ವೇದಿಕ ಮತ್ತು ಗಿಡಮೂಲಿಕೆ ಕಷಾಯಗಳನ್ನು ನಿಯಮಿತವಾಗಿ ಆಯುರ್ವೇದವನ್ನು ಅನುಸರಿಸುವವರು ಈ ವಾರ ತುಂಬ ಉತ್ತಮವಾಗಿರುತ್ತೆ. ಅದರಿಂದ ನಿಮಗೆ ಪ್ರಯೋಜನವೂ ಸಹ ಆಗುವ ಸಾಧ್ಯತೆ ಹೆಚ್ಚಾಗಿದೆ. ಅದರೊಂದಿಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಗೋಮಾತೆಗೆ ಅಂದರೆ ಹಸುವಿಗೆ ಮೇವು ಮತ್ತು ಬೆಲ್ಲವನ್ನಾಗಲಿ ಅಥವಾ ರೊಟ್ಟಿ ಮತ್ತು ಬೆಲ್ಲವನ್ನಾಗಲಿ ತಿನ್ನಿಸುವುದರಿಂದ ತುಂಬ ಉತ್ತಮ ಫಲಿತಾಂಶವನ್ನು ತಾವು ಕಾಣುತ್ತೀರಿ.
ಇದರ ಜೊತೆಗೆ ವಾರ ಪೂರ್ತಿ ಓಂ ಹಂ ಹನುಮತೆ ನಮಃ ಎನ್ನುವ ಮಂತ್ರವನ್ನು ಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಇನ್ನು ವೃಷಭ ರಾಶಿ ಮತ್ತು ವೃಷಭ ಲಗ್ನದತ್ತ ನೋಡುವುದಾದರೆ ವಾರದ ಆರಂಭವು ತುಂಬ ಸುಂದರವಾದ ಜೀವನವನ್ನು ಕಟ್ಟಿಕೊಡಲಿದೆ. ನೀವು ನಿಮ್ಮ ಜೀವನದ ಸಂಗಾತಿಯೊಂದಿಗೆ ಏನಾದರೂ ಪ್ರಯಾಣಿಸುತ್ತಿದ್ದರೆ ತುಂಬ ಉತ್ತಮವಾದ ಯೋಗ ಕೂಡಿ ಬರಲಿದೆ. ಆದರೆ ವಿದ್ಯಾರ್ಥಿಗಳಿಗೆ ಅಧ್ಯಯನದಲ್ಲಿ ನೀವು ಅತ್ಯುತ್ತಮ ಫಲಿತಾಂಶಗಳನ್ನು ಪಡೆಯುವ ಸಾಧ್ಯತೆ ಈ ವಾರ ತುಂಬ ಅನುಕೂಲಕರವಾಗಿದೆ. ವಿದ್ಯಾರ್ಥಿಗಳಿಗೆ ನಿಮ್ಮ ಮನೆಯಲ್ಲಿ ಜಾಸ್ತಿ ಶಿಸ್ತು ಮತ್ತು ಸಮಯವನ್ನು ತಾವು ಕಾಪಾಡಲು ಅನುಕೂಲ ಮಾಡಿಕೊಳ್ಳುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ನೀವು ಕುಟುಂಬದಲ್ಲಿ ಹಿರಿಯ ಸದಸ್ಯರೊಂದಿಗೆ ವಿಶೇಷವಾದ ಸಲಹೆಯನ್ನು ಈ ವಾರ ಪಡೆಯುವವರಿದ್ದೀರಿ. ಅದು ಲಾಭವೇ ಆಗಲಿದೆ. ನಿಮ್ಮ ಕೆಲಸದ ಮೇಲೆ ನೀವು ಸಂಪೂರ್ಣ ಗಮನವನ್ನಿಟ್ಟರೆ ತುಂಬ ಉತ್ತಮವಾಗಿರುತ್ತದೆ. ನಿಮ್ಮ ದೂರದ ಹಿತೈಷಿಗಳಾಗಲಿ ಅಥವಾ ಅಕ್ಕಪಕ್ಕದ ಮನೆಯ ಹಿತೈಷಿಗಳಿಂದಾಗಲಿ ನಿಮಗೆ ವಿಶೇಷವಾದ ಲಾಭ ದೊರೆತು ವಿಶೇಷವಾದ ಪ್ರಯೋಜನವನ್ನು ತಾವು ಅನುಭವಿಸುವವರಿದ್ದೀರಿ. ವಾರದ ಮಧ್ಯಭಾಗವು ನಿಮಗೆ ಅತ್ಯಂತ ಅನುಕೂಲಕರವಾಗಿರುವುದರಿಂದ ಜ್ಞಾನ ಮತ್ತು ಸನ್ಮಾನಗಳನ್ನು ಈ ವಾರ ಸ್ವಲ್ಪ ಅನುಭವಿಸುವ ವ್ಯವಸ್ಥೆ ನಿಮಗೆ ಕೂಡಿ ಬರುವ ಸಾಧ್ಯತೆ ಹೆಚ್ಚಾಗಿದೆ. ಆದರೆ ಸೋಮವಾರ ಮತ್ತು ಮಂಗಳವಾರ ಸ್ವಲ್ಪ ನಿಮ್ಮ ಹಣ ವಿಶೇಷವಾಗಿ ವ್ಯಯ ಅಥವಾ ವ್ಯರ್ಥವಾಗುವುದರಿಂದ ಎಚ್ಚರಿಕೆಯ ಹೆಜ್ಜೆಗಳನ್ನಿಟ್ಟು ಮುಂದುವರೆದರೆ ತುಂಬ ಉತ್ತಮ ವೀಕ್ಷಕರೇ, ತುಂಬ ಶುಭವಾಗಲಿ. ಆದರೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಬೆಳಗ್ಗೆ ಮತ್ತು ಸಾಯಂಕಾಲ ಶ್ರೀ ವಿಷ್ಣು ಸಹಸ್ರನಾಮವನ್ನಾಗಲಿ ಅಥವಾ ಶಿವಸಹಸ್ರನಾಮವನ್ನಾಗಲಿ ಕೇಳುತ್ತಾ ನಿಮ್ಮ ಕೆಲಸಗಳನ್ನು ನಿರ್ವಹಿಸಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ಸಾಂಗೋಪಾಂಗವಾಗಿ ತಾವು ಕಾಣಲಿದ್ದೀರಿ. ಇದರ ಜೊತೆಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ವಾತ್ಸಲ್ಯದಿಂದ ಪಠಣೆ ಮಾಡಿ ವೀಕ್ಷಕರ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ದಕ್ಷಿಣದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಶುಭವನ್ನುಂಟು ಮಾಡಲಿದೆ. ಮಿಥುನ ರಾಶಿ ಮತ್ತು ಮಿಥುನ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವಾರದ ಆರಂಭವು ಹೆಚ್ಚು ತುಂಬ ಅನುಕೂಲಕರವಾಗಿದೆ. ಪ್ರಭಾವಿ ಜನರೊಂದಿಗೆ ನಿಮ್ಮ ಸಂವಹನವು ಸಹ ಹೆಚ್ಚಾಗಿರುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಸೃಜನಶೀಲ ವಿಚಾರಗಳು ವಿಶೇಷವಾಗಿ ಅರಳುವ ಸಾಧ್ಯತೆ ಇದೆ. ಮನಸ್ಸು ತುಂಬ ಪ್ರಫುಲ್ಲಿತವಾಗಲಿದೆ ಈ ವಾರ. ನಿಮ್ಮ ಸಾಧನೆಗಳ ಬಗ್ಗೆ ನೀವು ಹೆಮ್ಮೆ ಪಡುವುದರ ಜೊತೆಗೆ ಇತರರು ಸಹ ನಿಮ್ಮನ್ನು ನೋಡಿ ಖುಷಿ ಪಡುವವರಿದ್ದಾರೆ. ನಿಮ್ಮ ಕುಟುಂಬದೊಂದಿಗೆ ಸ್ವಲ್ಪ ಸಮಯವನ್ನು ಕಳೆದರೆ ತುಂಬ ಉತ್ತಮ. ಪರಸ್ಪರ ಪ್ರೀತಿ ವಾತ್ಸಲ್ಯದಿಂದ ಎಲ್ಲರನ್ನು ಅರಿತು ಬೆರೆತು ನಡೆದರಂತೂ ತುಂಬ ಜೀವನದುದ್ದಕ್ಕೂ ಉತ್ತಮವಾದ ಒಂದು ಸಮಯವನ್ನು ತಾವು ಕಾಪಾಡಿಕೊಳ್ಳುತ್ತೀರಿ. ನೀವು ನವೀಕೃತ ಮತ್ತು ವಿಶೇಷವಾದ ಚೈತನ್ಯವನ್ನು ಈ ವಾರ ಅನುಭವಿಸುವವರಿದ್ದೀರಿ. ನಿಮ್ಮ ಹಳೆಯ ಸ್ನೇಹಿತರೊಂದಿಗೆ ಆಹ್ಲಾದಕರ ಸಮಯವನ್ನು ಸಂತೋಷದಿಂದ ತಾವು ಕಳೆಯುವವರಿದ್ದೀರಿ. ನೀವು ಹೊಸ ಯೋಜನೆಗಳಲ್ಲಿ ಹಣವನ್ನು ಏನಾದರೂ ಹೂಡಿಕೆ ಮಾಡುತ್ತಿದ್ದರೆ ಈ ವಾರ ತುಂಬ ಉತ್ತಮವಾಗಿರುತ್ತದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಕಾರ್ಯಕ್ಷಮತೆ ಶ್ಲಾಘನೀಯವಾಗಿರುತ್ತದೆ. ವಾರಾಂತ್ಯದಲ್ಲಿ ನೀವು ಸಂತೋಷಕರ ಸುದ್ದಿಗಳನ್ನು ಎಲ್ಲರಿಂದಲೂ ಸಹ ಪಡೆದು ಆನಂದದ ಒಂದು ವಾರ ನಿಮ್ಮದಾಗಲಿದೆ. ಇದರೊಂದಿಗೆ ತಾವುಗಳು ಅನುಮಾನಾಸ್ಪದವಾದ ವ್ಯಕ್ತಿಗಳೊಂದಿಗೆ ಸ್ವಲ್ಪ ಸಂಯಮದಿಂದ ವರ್ತಿಸಿದರೆ ತುಂಬ ಉತ್ತಮ. ಇಲ್ಲಾಂದರೆ ವಾದ ವಿವಾದಗಳಾಗುವ ಸಾಧ್ಯತೆ ಇದೆ. ಎಚ್ಚರಿಕೆಯಿಂದ ಮಾತಿನ ಮೇಲೆ ಹಿಡಿತ ಬಿಟ್ಟು ಮುಂದುವರೆದರೆ ತುಂಬ ವಿಶೇಷವಾದ ಗಮ್ಯವನ್ನು ತಾವು ಸೇರಲಿದ್ದೀರಿ ವೀಕ್ಷಕರೇ. ಇನ್ನು ಗುರುವಾರ ಮತ್ತು ಶುಕ್ರವಾರ ಸ್ವಲ್ಪ ವಿಶೇಷವಾಗಿ ಜಾಗರೂಕತೆಯಿಂದಿದ್ದರಂತೂ ತುಂಬ ಉತ್ತಮ. ಇದರೊಂದಿಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಶ್ರೀರಾಮನ ಮಂದಿರದಲ್ಲಿ ಸಿಹಿ ತಿಂಡಿಗಳನ್ನು ಅರ್ಪಿಸಿ ಅಥವಾ ಶ್ರೀರಾಮನ ಪ್ರೀತಿಕರವಾದ ತುಳಸಿ ಮಾಲೆಯನ್ನು ಅರ್ಪಿಸಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಾಣುತ್ತೀರಿ. ಇದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಅದರೊಂದಿಗೆ ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 3 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಮಗೆ ಶುಭವನ್ನುಂಟು ಮಾಡಲಿದೆ. ಇನ್ನು ಕರ್ಕಾಟಕ ರಾಶಿ ಮತ್ತು ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ನೀವು ಆನ್ಲೈನ್ನಲ್ಲಿ ಶಾಪಿಂಗನ್ನು ಗಣನೀಯವಾಗಿ ಪ್ರಮಾಣದಲ್ಲಿ ಹಣವನ್ನು ಖರ್ಚು ಮಾಡುವ ಸಾಧ್ಯತೆ ಇದೆ. ಆದರೂ ಕುಟುಂಬದಲ್ಲಿ ಶಾಂತಿಯ ವಾತಾವರಣವಿರುತ್ತದೆ. ನಿಮ್ಮ ವಿಶೇಷವಾದ ಉತ್ಪಾದನೆಯಲ್ಲಿ ತೊಡಗಿರುವವರು, ಅಂದರೆ ವಿಶೇಷವಾಗಿ ಏನಾದರೂ ಮಾಡಿ ಅನ್ವೇಷಣೆಗಳನ್ನು ಮಾಡುವವರಿಗೆ ಅತ್ಯುತ್ತಮವಾದ ಲಾಭ ಈ ವಾರ ದೊರೆಯಲಿದೆ. ಜನರು ನಿಮ್ಮ ಬುದ್ಧಿವಂತಿಕೆಯ ಒಳನೋಟವನ್ನು ಮೆಚ್ಚಿ ಎಲ್ಲರೂ ಆಕರ್ಷಿತರಾಗುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಸಹ ತಮಗೆ ಆದಾಯದಲ್ಲಿ ವಿಶೇಷವಾದ ಹೆಚ್ಚಳ ಲಾಭವು ದೊರೆಯುವುದಿದೆ. ಚಿಲ್ಲರೆ ಹಾಗೂ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ, ಹೋಟೆಲ್ ಲಾಡ್ಜ್ ಮಾಧ್ಯಮದವರಿಗೆ ವಿಶೇಷವಾದ ಲಾಭವಾರ ಆಗಲಿದೆ. ಧಾರ್ಮಿಕ ಚಟುವಟಿಕೆಗಳಿಗೆ ಆದಾಯದಲ್ಲಿ ಹೆಚ್ಚಳವೊಂದು ತಾವು ಕಂಡು ಬರಲಿದ್ದೀರಿ. ಇನ್ನು ಯಾರಾದರೂ ನಿಮ್ಮ ಸಹಾಯವನ್ನು ಕೋರಿದರೆ ನೀವು ಅವರಿಗೆ ವಿಶೇಷವಾಗಿ ಹೃದಯಪೂರ್ವಕ ಸಹಾಯವನ್ನು ಮಾಡುವ ಒಂದು ವ್ಯವಸ್ಥೆ ನಿಮಗೆ ಕೂಡಿ ಬರಲಿದೆ. ಆದರೆ ಕುಟುಂಬದ ವಿಷಯದಲ್ಲಾಗಲಿ, ಆಸ್ತಿಪಾಸ್ತಿ ವಿಷಯಗಳಲ್ಲಾಗಲಿ, ನೀವು ಕಾನೂನು ವಿಷಯಗಳಲ್ಲಿ ಇಲ್ಲಿಯವರೆಗೂ ಆಗದೇ ಇದ್ದ ಕೆಲಸಗಳು ಈ ವಾರ ವಿಶೇಷವಾದ ಜಯವನ್ನು ಸಾಧಿಸುವ ಸಾಧ್ಯತೆ ಇದೆ. ಇನ್ನು ವಾರಪೂರ್ತಿ ಪರಿಹಾರದ ಜೊತೆಗೆ ಸೋಮವಾರದಿಂದ ಗುರುವಾರದವರೆಗೇನು ನಿಮಗೆ ಸಮಯವು ತುಂಬ ಅತ್ಯಂತ ಅನುಕೂಲಕರವಾಗಿರುವುದರಿಂದ ಒಳ್ಳೆಯ ವಿಚಾರಗಳನ್ನು ಗುರು ಹಿರಿಯರ ಮಾರ್ಗದರ್ಶನದಲ್ಲಿಟ್ಟು ಅವರ ಪಾದಕ್ಕೆ ನಮಸ್ಕರಿಸಿ ಮುಂದುವರಿಯಿರಿ ವೀಕ್ಷಕರೇ, ತುಂಬ ಶುಭವನ್ನುಂಟು ಮಾಡುತ್ತದೆ. ಇದರೊಂದಿಗೆ ನಿಮ್ಮ ಇಮೇಜ್ ಹಾಳಾಗುವ ಸಾಧ್ಯತೆ ಇದೆ. ಈ ವಾರ ನೀವು ಸ್ವಲ್ಪ ಆಸೆಗಳನ್ನು ನಿಯಂತ್ರಿಸಿದರೆ ತುಂಬ ಉತ್ತಮ. ವಾರಾಂತ್ಯವು ಸ್ವಲ್ಪ ಸವಾಲಿನದ್ದಾಗಿರುವುದರಿಂದ ನಿಮಗೆ ಟಾರ್ಗೆಟ್ ಇಟ್ಟು ಏನಾದರೂ ವ್ಯವಸ್ಥೆಯನ್ನು ಅವ್ಯವಸ್ಥೆ ಮಾಡುವವರಿದ್ದಾರೆ ನಿಮ್ಮ ಆತ್ಮೀಯರು. ಎಲ್ಲರೊಂದಿಗೆ ಎಚ್ಚರಿಕೆಯಿಂದ ಹೆಜ್ಜೆಗಳನ್ನಿಟ್ಟರೆ ತುಂಬ ಉತ್ತಮ ವೀಕ್ಷಕರೇ, ಶುಭವಾಗಲಿ. ಆದರೆ ಪ್ರತಿದಿನ ಪರಿಹಾರದತ್ತ ಗಮನವನ್ನು ಹರಿಸಿದರೆ ಬೆಳಗ್ಗೆ ದೇವರ ಹೆಸರಿನಲ್ಲಿ ಜಪವನ್ನು ಮಾಡಿಕೊಂಡರೆ ತುಂಬ ಉತ್ತಮವಾಗಿರುತ್ತದೆ. ಆದರೂ ವಾರ ಪೂರ್ತಿ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಪ್ರೀತಿ ವಾತ್ಸಲ್ಯದಿಂದ ಪಠಣೆ ಮಾಡಿ ವೀಕ್ಷಕರೇ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 4 ಆಗಿದ್ದು ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಮಗೆ ಸದಾ ಶುಭವನ್ನುಂಟು ಮಾಡಲಿದೆ. ಸಿಂಹ ರಾಶಿ ಮತ್ತು ಸಿಂಹ ಲಗ್ನದತ್ತ ಗಮನವನ್ನು ಹರಿಸೋಣ. ಈ ವಾರ ನೀವು ಆರೋಗ್ಯ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ದೂರದ ಪ್ರಯಾಣಗಳನ್ನು ಕೈಗೊಂಡರೆ ತುಂಬ ಉತ್ತಮವಾಗಿರುತ್ತದೆ.
ಕೆಲಸದ ಸ್ಥಳದಲ್ಲಿ ನಿಮಗೆ ಉನ್ನತ ಹುದ್ದೆಯು ದೊರೆಯುವ ಸಾಧ್ಯತೆ ಇದೆ ಅಥವಾ ಪ್ರಮೋಷನ್ ಆಗುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ಪ್ರಯತ್ನ ಮಾಡಿ, ಶುಭವಾಗಲಿ. ಕನಿಷ್ಠ ಪ್ರಯತ್ನದಿಂದ ಕಷ್ಟದಾಯಕವಾದ ಕೆಲಸಗಳು ಸಹ ಸುಲಲಿತವಾಗಿ ಸುಲಭವಾಗಿ ನೆರವೇರುವ ಸಾಧ್ಯತೆ ಇದೆ. ಇಲ್ಲಿಯವರೆಗೂ ಪೆಂಡಿಂಗ್ ಉಳಿದಿರತಕ್ಕಂಥ ಎಲ್ಲ ಕೆಲಸಗಳು ಈ ವಾರ ವಿಶೇಷವಾಗಿ ಗಮ್ಯದತ್ತ ಸೇರುವ ಸಾಧ್ಯತೆ ಇದೆ. ಇನ್ನು ವಿದ್ಯಾರ್ಥಿಗಳು ಉನ್ನತ ಅಧ್ಯಯನದಲ್ಲಿ ಸ್ವಲ್ಪ ಆಸಕ್ತಿಯನ್ನು ಹೆಚ್ಚಾಗಿ ಮಾಡಿಕೊಳ್ಳುವವರಿದ್ದೀರಿ. ಅವಿವಾಹಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ವಾರ ವಿವಾಹಕ್ಕೆ ಯೋಗ್ಯವಾದ ದಿನಗಳಾಗಿರುವುದರಿಂದ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರೆದರೆ ತುಂಬ ಉತ್ತಮ ಒಂದು ಸಂದೇಶವನ್ನು ಹಂಚುವವರಿದ್ದೀರಿ. ಇದರೊಂದಿಗೆ ನೀವು ನಿಮ್ಮ ವ್ಯಕ್ತಿತ್ವವನ್ನು ಹೆಚ್ಚಿಸಿಕೊಳ್ಳುವ ಸಾಧ್ಯತೆ ಇದೆ. ಈ ವಾರ ನಿಮ್ಮ ವ್ಯವಹಾರವನ್ನು ವಿಸ್ತರಿಸಲು ತುಂಬ ಅನುಕೂಲಕರವಾದ ವಾರವೆಂದೇ ಹೇಳಬಹುದು. ನೀವು ಬೌದ್ಧಿಕ ಚರ್ಚೆಗಳಲ್ಲಿ ಭಾಗವಹಿಸುವ ಸಾಧ್ಯತೆ ಇದೆ. ಧಾರ್ಮಿಕ ಮತ್ತು ಪಾರಮಾರ್ಥ ವಿಷಯಗಳನ್ನು ಸ್ವಲ್ಪ ಗಮನದಲ್ಲಿಟ್ಟು ಮುಂದುವರೆದರಂತೂ ವಿಶೇಷವಾದ ಗಮ್ಯವನ್ನು ಸೇರುವವರಿದ್ದೀರಿ. ಆದರೆ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿ ನಿರಂತರವಾಗಿ ಆನಂದದಿಂದಿರುವ ವಾರ ನಿಮ್ಮದೆಂದೇ ಹೇಳಬಹುದು. ಆದರೆ ಮಂಗಳವಾರ ಮತ್ತು ಶುಕ್ರವಾರದ ಸಮಯವು ಸ್ವಲ್ಪ ಹೆಚ್ಚು ಅನುಕೂಲಕರವಾಗಿರುವುದರಿಂದ ವಿಶೇಷ ಲಾಭ ಮತ್ತು ಸ್ಥಾನಮಾನಗಳನ್ನು ತಂದುಕೊಡುವ ಸಾಧ್ಯತೆ ಹೆಚ್ಚಾಗಿದೆ. ಆದರೆ ಭಾನುವಾರ ಎಲ್ಲ ವಿಷಯಗಳನ್ನು ಸ್ವಲ್ಪ ಬದಿಗಿಟ್ಟರೆ ತುಂಬ ಉತ್ತಮವಾಗಿರುತ್ತದೆ. ಇನ್ನು ವಾರ ಪೂರ್ತಿ ಪರಿಹಾರದತ್ತ ಗಮನವನ್ನು ಹರಿಸಿದರೆ ಶಿವನಿಗೆ ಬಿಳಿಯ ಹೂವಿನ ಹಾರಗಳನ್ನು ಕೊಟ್ಟು ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ತುಂಬ ಶುಭವಾಗಲಿದೆ. ಇದರ ಜೊತೆಗೆ ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 5 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಇನ್ನು ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದತ್ತ ಗಮನವನ್ನು ಹರಿಸಿದರೆ ನಿಮ್ಮಲ್ಲಿ ಸಕಾರಾತ್ಮಕವಾದ ಬದಲಾವಣೆಗಳು ಈ ವಾರ ವಿಶೇಷವಾಗಿ ಬದಲಾವಣೆಗೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಸಹ ನೀವು ರೋಮಾಂಚನಕಾರಿಯಾದ ಕೆಲಸಗಳನ್ನು ಸ್ವಲ್ಪ ಪ್ರಮಾಣದಲ್ಲಿಯೇ ಕೈಗೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ವ್ಯವಹಾರದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತಾವು ಬೆಳೆಸಿಕೊಳ್ಳುತ್ತೀರಿ. ಕೆಲಸದ ಸ್ಥಳದಲ್ಲಿ ಹಿರಿಯ ಅಧಿಕಾರಿಗಳೊಂದಿಗೆ ಮಾನಮನ್ನಣೆಗಳು ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಹೊಸ ಹೊಸ ಪ್ರಸ್ತಾಪಗಳು ನಿಮ್ಮ ಮುಂದೆ ಬಂದು ಕೂಡಲಿವೆ. ಇನ್ನು ನಿಮ್ಮ ವೈವಾಹಿಕ ಸಂಬಂಧದಲ್ಲಿ ಹೊಸ ಹೊಸ ವಿಶೇಷಗಳನ್ನು ಅನುಭವಿಸುವವರಿದ್ದೀರಿ. ಅದರ ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ವ್ಯತ್ಯಾಸವಾಗುವ ಸಾಧ್ಯತೆ ಇರುವುದರಿಂದ ಕುಟುಂಬದಲ್ಲಿ ತಾಳ್ಮೆಯಿಂದಿದ್ದರೆ ತುಂಬ ಉತ್ತಮ. ಆದರೂ ದೀರ್ಘಕಾಲದಿಂದ ಇಲ್ಲಿಯವರೆಗೂ ಬರದೇ ಇದ್ದ ಬಾಕಿಗಳು ಈ ವಾರ ಬರುವ ಸಾಧ್ಯತೆ ಇದೆ. ಕೊಟ್ಟಿರುವ ದುಡ್ಡು ವಾಪಸ್ಸಾಗುವ ಸಾಧ್ಯತೆ ಇದೆ. ಇನ್ನು ಉಳಿದ ಒಪ್ಪಂದಗಳು ಈ ವಾರ ಅಂತಿಮವಾಗಿ ಒಳ್ಳೆಯ ಕಾರ್ಯರೂಪಕ್ಕೆ ಬಂದು ನೀವು ಪ್ರಶಂಸನೀಯವಾಗಿ ಮುಂದುವರಿಯುವ ಸಾಧ್ಯತೆ ಇದೆ. ಅನಿರೀಕ್ಷಿತ ಲಾಭಗಳನ್ನು ಈ ವಾರ ತಾವು ಕಾಣುವವರಿದ್ದೀರಿ. ಸಾಧ್ಯಾಸಾಧ್ಯತೆಗಳನ್ನು ಮೀರಿ ವೈಯಕ್ತಿಕ ಜೀವನದಲ್ಲಿ ನೀವು ಸಾಕಷ್ಟು ಸಂತೋಷದಿಂದ ತೃಪ್ತರಾಗುವ ವಾರ ನಿಮ್ಮದೆಂದೇ ಹೇಳಬಹುದು. ಇನ್ನು ಭಾನುವಾರ ಶುಕ್ರವಾರ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಏನಾದರೂ ಒಳ್ಳೆಯ ವಿಶೇಷವನ್ನು ಮಾಡುವುದಿದ್ದರೆ ಅದನ್ನು ಮಾರ್ಗದರ್ಶನದ ಗುರು ಹಿರಿಯರ ಆಶೀರ್ವಾದ ತೆಗೆದುಕೊಂಡು ಮಾಡಿದರೆ ತುಂಬ ಉತ್ತಮ ವೀಕ್ಷಕರೇ. ಆದರೆ ಸೋಮವಾರ ಮತ್ತು ಗುರುವಾರ ಸ್ವಲ್ಪ ಸಾಧಾರಣವಾಗಿರುವುದರಿಂದ ಎಚ್ಚರಿಕೆಯ ಹೆಜ್ಜೆಗಳನ್ನಿಟ್ಟು ಒಂದು ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮವೆಂದೇ ಹೇಳಬಹುದು. ಆದರೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಶಿವಲಿಂಗನ ದೇವಸ್ಥಾನಕ್ಕೆ ನಿಮಗೆ ಅನುಕೂಲವಾದಷ್ಟು ಕಬ್ಬಿನ ರಸದಿಂದ ಅಭಿಷೇಕವನ್ನು ಮಾಡಿಸಿಕೊಂಡು ಆ ಶಿವನನ್ನು ಪ್ರಾರ್ಥಿಸಿ ಬಂದರೆ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಾಣುತ್ತೀರಿ.
ಇದರೊಂದಿಗೆ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಪ್ರೀತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 3 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಇನ್ನು ತುಲಾ ರಾಶಿ ಮತ್ತು ತುಲಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವಾರದ ಅಂತ್ಯವು ಅತ್ಯಂತ ಸಕಾರಾತ್ಮಕವಾಗಿ ಅನುಕೂಲವಾಗಿ ಮುಂದುವರಿಯುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ನಿಮ್ಮ ಆತ್ಮವಿಶ್ವಾಸ ಸಂಪೂರ್ಣವಾಗಿ ಈ ವಾರ ಹೆಚ್ಚಾಗುವ ಸಾಧ್ಯತೆ ಇದೆ. ನಿಮ್ಮ ಕುಟುಂಬಕ್ಕೆ ನೀವು ಸರಿಯಾದ ಸಮಯವನ್ನು ವಿಶೇಷವಾಗಿ ಮೀಸಲಿಟ್ಟು ಎಲ್ಲರೊಂದಿಗೆ ಪ್ರಶಂಸೆಗೆ ಒಳಗಾಗುವ ಸಾಧ್ಯತೆ ಇದೆ. ಆದರೆ ಜನರು ನಿಮ್ಮ ಸಲಹೆಯನ್ನು ಪ್ರೀತಿ ವಾತ್ಸಲ್ಯದಿಂದ ಪಡೆಯುವವರಿದ್ದಾರೆ ಮತ್ತು ನಿಮ್ಮ ಹಿತೈಷಿಗಳು ನಿಮ್ಮ ಸಲಹೆಗಾಗಿ ಗಂಭೀರದ ಸಮಸ್ಯೆಗಳಿಂದ ಕಾಣುವವರಿದ್ದಾರೆ. ನೀವು ವ್ಯಾಪಾರ ಸಭೆಗಳಿಗಾಗಿ ಪ್ರಯಾಣಿಸುವ ವಾರ ನಿಮ್ಮದಾಗಬಹುದು. ನೀವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢ ಒಂದು ಆರೋಗ್ಯವನ್ನು ಕಾಪಾಡಿಕೊಳ್ಳುವವರು ನೀವಿದ್ದೀರಿ. ಒಂದು ಪ್ರಮುಖ ಯೋಜನೆಗಳನ್ನು ಪಡೆಯುವ ಸಾಧ್ಯತೆ ಇದೆ. ಆದರೂ ಒಳಾಂಗಣ ವಿನ್ಯಾಸ ಕ್ಷೇತ್ರದಲ್ಲಿರುವವರು ವಿಶೇಷವಾಗಿ ಅತ್ಯುತ್ತಮ ಫಲಿತಾಂಶಗಳನ್ನು ತಾವು ಕಾಣುತ್ತೀರಿ. ಸಂಬಂಧಿಕರು ನಿಮ್ಮ ಮನೆಗೆ ಈ ವಾರ ಬಾರದೇ ಇರುವವರು, ಬಹಳಷ್ಟು ವರ್ಷಗಳಿಂದ ಬಾರದೇ ಇರುವ ಸಂಬಂಧಿಕರು ಈ ವಾರ ಬಂದು ನಿಮ್ಮ ಜೀವನಕ್ಕೆ ತೃಪ್ತಿಯಾದ ಆನಂದದ ಜೀವನವನ್ನು ಕೊಡುವವರಿದ್ದಾರೆ. ನೀವು ದೀರ್ಘಾವಧಿ ಹೂಡಿಕೆಗಳೇನಾದರೂ ಮಾಡುವುದಿದ್ದರೆ ವಿಶೇಷವಾಗಿ ಈ ವಾರ ಅನುಕೂಲಕರವಾಗಿದೆ. ಆದರೆ ಎಚ್ಚರಿಕೆ ಹೆಜ್ಜೆಗಳನ್ನು ತಪ್ಪಸೆ ಮರೆಯದಿರಿ. ವಿಶೇಷವಾಗಿ ನೀವು ಅನುಕೂಲಕ್ಕೆ ತಕ್ಕಂತೆ, ಆರೋಗ್ಯಕ್ಕೆ ತಕ್ಕಂತೆ ವಿಶೇಷವಾದ ಆಹಾರ ಮತ್ತು ವಿಹಾರಗಳನ್ನು ಮಾಡಿದರೆ ತುಂಬ ಉತ್ತಮವೆಂದು ಹೇಳುತ್ತಾ, ಆದರೆ ವಿಶೇಷವಾಗಿ ತಾವುಗಳು ನೀವು ಹೊಟ್ಟೆ ಮತ್ತು ಮೂತ್ರನಾಳಕ್ಕೆ ಸೋಂಕಿನ ಸಮಸ್ಯೆಗಳಿಗೆ ಈ ವಾರ ತುತ್ತಾಗುವ ಸಾಧ್ಯತೆ ಇದೆ. ಎಚ್ಚರಿಕೆಯಿಂದ ಮುಂದುವರೆದರೆ ಅಥವಾ ಡಾಕ್ಟರ್ ಸಲಹೆಗಳ ಮೇರೆಗೆ ತೆಗೆದುಕೊಂಡರೆ ಅಥವಾ ವಿಶೇಷವಾಗಿ ಹೆಚ್ಚಿನ ನೀರನ್ನು ಕುಡಿಯುವುದರಿಂದ ಅನುಕೂಲವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ನಿಮಗೆ ಹತ್ತಿರವಿರುವ ದುರ್ಗಾದೇವಿಗೆ ಅಥವಾ ಇನ್ಯಾವುದಾದರೂ ದೇವಿಯ ದೇವಸ್ಥಾನಕ್ಕೆ ಅನುಕೂಲವಾದಷ್ಟು ಗುಲಾಬಿಗಳನ್ನಾಗಲಿ, ಶಕ್ತಿ ಇದ್ದರೆ ಗುಲಾಬಿ ಹೂವಿನ ಹಾರವನ್ನು ಹಾಕಿ ಆ ತಾಯಿಯನ್ನು ನಮಿಸಿ ಬರುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ದುಂ ದುರ್ಗಾಯೈ ನಮಃ ಎನ್ನುವ ದುರ್ಗಾದೇವಿಯ ಪ್ರೀತಿ ವಾತ್ಸಲ್ಯದ ಮಂತ್ರಗಳನ್ನು ಪಠಣೆ ಮಾಡಿ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದವರಿಗೆ ಈ ವಾರ ವಿಶೇಷವಾಗಿ ಈ ವಾರವು ಒಳ್ಳೆಯ ಕೆಲಸಗಳಿಂದಲೇ ಪ್ರಾರಂಭವನ್ನು ತಾವು ಮಾಡಿಕೊಳ್ಳುವವರಿದ್ದೀರಿ. ವ್ಯಾಪಾರ ವ್ಯವಹಾರ ಸಾಧ್ಯತೆಗಳು ಈ ವಾರದಲ್ಲಿ ವಿಶೇಷವಾಗಿ ಲಾಭವನ್ನು ತಾವು ಗಳಿಸುವವರಿದ್ದೀರಿ. ಆದರೆ ಕೆಲಸದ ಸ್ಥಳದಲ್ಲಿ ನಿಮಗೆ ಬಡ್ತಿ ದೊರೆಯುವ ಅಥವಾ ಪ್ರಮೋಷನ್ ದೊರೆಯುವ ಸಾಧ್ಯತೆ ಹೆಚ್ಚಾಗಿದ್ದು, ನೀವು ಇಲ್ಲಿಯವರೆಗೂ ಕಾಯುತ್ತಿದ್ದ ಎಲ್ಲ ಸಾಧ್ಯತೆಗಳು ಈ ವಾರ ಸಣ್ಣದಾಗಿ ಪ್ರಾರಂಭಗೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಸಹ ನೀವು ಸೃಜನಶೀಲತೆಯನ್ನು ಎಲ್ಲರೊಂದಿಗೆ ಪ್ರಶಂಸೆಗೆ ಒಳಗಾಗುವ ಸಾಧ್ಯತೆ ಇದೆ. ನಿಮ್ಮ ಹೆಚ್ಚಿನ ಸಂಬಂಧವು ಎಲ್ಲರೊಂದಿಗೂ ಸಾಕಷ್ಟು ಪ್ರಯಾಣದೊಂದಿಗೆ ಅಥವಾ ಆತ್ಮೀಯರೊಂದಿಗೆ, ಬಂಧು ಬಾಂಧವರೊಂದಿಗೆ ವಿಶೇಷವಾಗಿ ಲಾಭವನ್ನು ತಾವು ಗಳಿಸುವವರಿದ್ದೀರಿ. ನೀವು ಶುಭ ಸಂದರ್ಭಗಳಿಗಾಗಿ ಆಯೋಜಿಸಿದ್ದ ಎಲ್ಲ ಕಾರ್ಯಗಳು ಯಶಸ್ವಿಗೊಳ್ಳುವ ಸಾಧ್ಯತೆ ಇದೆ. ಇನ್ನು ಸರ್ಕಾರಿ ಉದ್ಯೋಗದಲ್ಲಿರುವವರಿಗೆ ಏನಾದರೂ ವಿಶೇಷವಾಗಿ ತಯಾರಿ ನಡೆಸುತ್ತಿದ್ದರೆ ವಿಶೇಷವಾದ ಪ್ರಮೋಷನ್ಗಳು ದೊರೆಯುವ ಸಾಧ್ಯತೆ ಇದೆ. ಆದರೂ ವಾರಾಂತ್ಯದಲ್ಲಿ ವಿದ್ಯಾರ್ಥಿಗಳ ಜೀವನ ವಿಶೇಷವಾಗಿ ಉಲ್ಬಣಗೊಂಡು ಆರೋಗ್ಯದಾಯಕವಾದ ಜೀವನದ ಒಂದು ವಿದ್ಯಾಭ್ಯಾಸವನ್ನು ತಾವು ಮಾಡಲಿದ್ದೀರಿ.
ಜೊತೆಗೆ ಸೋಮವಾರ ಬುಧವಾರ ನಿಮಗೆ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರಿಯಿರಿ ವೀಕ್ಷಕರೇ, ತುಂಬ ಶುಭವನ್ನು ತಾವು ಕಾಣಲಿದ್ದೀರಿ. ಆದರೆ ಸುಳ್ಳು ಹೇಳುವುದರಿಂದ ನಿಮ್ಮ ಖ್ಯಾತಿಗೆ ಸ್ವಲ್ಪ ಧಕ್ಕೆ ಬರುವ ಸಾಧ್ಯತೆ ಇದೆ. ಶನಿವಾರದಂದು ಪ್ರಮುಖ ಕೆಲಸಗಳನ್ನು ಮಾಡುವುದನ್ನು ತಪ್ಪಿಸಿದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಬೆಳಗ್ಗೆ ಮತ್ತು ಸಾಯಂಕಾಲ ಶ್ರೀ ನಾರಾಯಣ ಕವಚ ಅಥವಾ ವಿಷ್ಣು ಸಹಸ್ರನಾಮವನ್ನು ಪಠಣೆ ಮಾಡುವುದರಿಂದಾಗಲಿ ಅಥವಾ ಶಿವ ಸಹಸ್ರನಾಮವನ್ನು ಪಠಣೆ ಮಾಡುವುದರಿಂದಾಗಲಿ ತುಂಬ ಉತ್ತಮವಾದ ಫಲಿತಾಂಶವನ್ನು ತಾವು ಕಾಣುತ್ತೀರಿ. ಇದರೊಂದಿಗೆ ಓಂ ಹಂ ಹನುಮತೇ ನಮಃ ಎನ್ನುವ ಹನುಮಾನ್ ಮಂತ್ರವನ್ನು ಪಠಣೆ ಮಾಡಿ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು ಪೂರ್ವ ದಿಕ್ಕಿನ ಮತ್ತು ಉತ್ತರ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದತ್ತ ನೋಡುವುದಾದರೆ ಈ ವಾರ ನಿಮ್ಮ ಮನಸ್ಥಿತಿ ತುಂಬ ಆಹ್ಲಾದಕರವಾಗಿ ಅತ್ಯುತ್ತಮವಾದ ಸಂತೋಷದಿಂದಿರುವ ವಾರ ನಿಮ್ಮದೆಂದೇ ಹೇಳಬಹುದು. ನೀವು ನಿಮ್ಮ ಕೆಲಸದ ಮೇಲೆ ಸಂಪೂರ್ಣವಾಗಿ ನಿಗಾವಹಿಸಿ ಎಲ್ಲ ಕೆಲಸಗಳನ್ನು ವಿಶೇಷವಾಗಿ ಮಾಡುವವರಿದ್ದೀರಿ. ತಾವು ನಿಮ್ಮ ಜೀವನದ ಸಂಗಾತಿಯ ಭಾವನೆಗಳ ವಿಶೇಷವಾಗಿ ವಾತ್ಸಲ್ಯದ ಗಮನವನ್ನು ತಾವು ಕೊಡುವವರಿದ್ದೀರಿ. ನಿಮ್ಮ ಜೀವನ ಸಂಗಾತಿ ವೃತ್ತಿ ಜೀವನದಲ್ಲಿ ನಿಮ್ಮ ಬೆನ್ನೆಲುಬಾಗಿ ನಿಂತು ಅತ್ಯುತ್ತಮವಾದ ಒಂದು ಸಹಕಾರ, ಒಂದು ತಾಳ್ಮೆಯನ್ನು ನಿಮಗೆ ಒದಗಿಸುವವರಿದ್ದಾರೆ. ಆದರೂ ಕೆಲಸದ ಸ್ಥಳದಲ್ಲಿ ನಿಮಗೆ ಪ್ರಮುಖ ಜವಾಬ್ದಾರಿಗಳನ್ನು ಹಿರಿಯ ಅಧಿಕಾರಿಗಳು ನೀಡುವವರಿದ್ದಾರೆ. ನಿಮ್ಮ ಮಕ್ಕಳ ಬಗ್ಗೆ ನೀವು ಹೆಚ್ಚುವರಿ ಪ್ರೀತಿ ವಾತ್ಸಲ್ಯವನ್ನು ತೋರಿಸಿದರೆ ತುಂಬ ಉತ್ತಮ. ಇನ್ನು ಅವಿವಾಹಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ವಾರ ವಿವಾಹ ನಿಶ್ಚಯ ಆಗುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ವಿಶೇಷವಾಗಿ ಈ ವಾರ ತೀರ್ಥಯಾತ್ರೆಗೆ ಹೋಗುವವರಿಗೆ ಅತ್ಯಂತ ಸೂಕ್ತವಾಗಿದೆ. ಬುಧವಾರದಿಂದ ಶನಿವಾರದವರೆಗಿನ ಒಂದು ಒಳ್ಳೆಯ ದಿನಗಳು ತುಂಬ ಶುಭದಾಯಕವಾದ ಒಳ್ಳೆಯ ಫಲಗಳನ್ನು ತಮಗೆ ಕೊಡುವವರಿದ್ದಾರೆ. ಅದರೊಂದಿಗೆ ನೀವು ಕುಟುಂಬದ ಸದಸ್ಯರೊಂದಿಗೆ ನಿಮ್ಮ ವ್ಯಾಪಾರ ವ್ಯವಹಾರವನ್ನು ಸಮಸ್ಯೆಗಳನ್ನು ಅನುಭವಿಸುವಲ್ಲಿ ವಿಶೇಷವಾಗಿ ವಿಫಲತೆಯನ್ನು ತಾವು ಕಾಣುವವರಿದ್ದೀರಿ. ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮ. ಅದರೊಂದಿಗೆ ಯಾವಾಗಲೂ ಹಸುಗಳು, ನಾಯಿಗಳು ಮತ್ತು ಪಕ್ಷಿಗಳಿಗೆ ಆಹಾರದ ಒಂದು ಭಾಗವನ್ನು ಎತ್ತಿಟ್ಟು ಕೊಡುವುದರಿಂದ ಕುಟುಂಬದಲ್ಲಿ ಒಳ್ಳೆಯ ವಾತಾವರಣವನ್ನು ತಾವು ಕಾಣುತ್ತೀರಿ. ಇದರೊಂದಿಗೆ ಓಂ ನಮೋ ವಾಸುದೇವಾಯ ಅಥವಾ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 9 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಇನ್ನು ಮಕರ ರಾಶಿ ಮತ್ತು ಮಕರ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ನೀವು ಇಲ್ಲಿಯವರೆಗೂ ಮಾಡಿರತಕ್ಕಂಥ ಆಫೀಸಿನಲ್ಲಿ ವಿಶೇಷವಾಗಿ ಈ ವಾರ ನಿಮಗೆ ಜಾಕ್ಪಾಟ್ ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಕೆಲಸದ ಸ್ಥಳದಲ್ಲಿ ಮೇಲಾಧಿಕಾರಿಗಳಿಂದ ವಿಶೇಷವಾಗಿ ಸಹಾಯ ಸಹಕಾರ ದೊರೆಯುವ ಸಾಧ್ಯತೆ ಇದೆ. ದೈನಂದಿನ ಜೀವನದಲ್ಲಿ ನೀವೆಲ್ಲ ಜಂಜಾಟಗಳಿಂದ ಮುಕ್ತ ಕಂಡುಕೊಳ್ಳುವ ಒಂದು ವ್ಯವಹಾರ ನಿಮ್ಮದಾಗಲಿದೆ. ನೀವು ಪ್ರಕೃತಿಯ ಸಮಯವನ್ನು ಕಳೆಯುವ ಒಂದು ವ್ಯವಸ್ಥೆ ಪ್ರಯತ್ನಿಸುತ್ತೀರಿ. ನಿಮ್ಮ ವಿರುದ್ಧ ಲಿಂಗದ ಸ್ನೇಹಿತರೊಂದಿಗೆ ನೀವು ಆಕರ್ಷಿತರಾಗುವ ಸಾಧ್ಯತೆಯೂ ಸಹ ಈ ವಾರ ಇರುವುದರಿಂದ ಎಚ್ಚರಿಕೆಯಿಂದಿರಿ. ನಿಮ್ಮ ಸಹೋದ್ಯೋಗಿಗಳ ನಡವಳಿಕೆಗಳು ನಿಮ್ಮನ್ನು ಸಂತೋಷ ಪಡೆಯುವ ಒಂದು ವಾರ ನಿಮ್ಮದಾಗಲಿದೆ. ಹೊಸ ಸ್ಮಾರ್ಟ್ ಅಪ್ಗಳ ಬಗ್ಗೆ ಕಾರ್ಯತಂತ್ರ ರೂಪಿಸಲು ಈ ವಾರ ತುಂಬ ಅತ್ಯುತ್ತಮವಾಗಿದೆ. ನಿಮ್ಮ ಒಳಗಿರುವ ಒಳ್ಳೆಯ ಕಲೆಗಳಿಗೆ ಸಂಬಂಧಿಸಿದವರು ಉತ್ತಮ ಅವಕಾಶಗಳನ್ನು ನೀಡುವ ಸಾಧ್ಯತೆ ಇದೆ. ನಿಮ್ಮನ್ನು ಗುರುತಿಸಿ ನಿಮ್ಮ ಕುಟುಂಬ ಸಂಬಂಧಿಕರೊಂದಿಗೆ ಒಳ್ಳೆಯ ಒಂದು ಬಾಂಧವ್ಯ ಬಲವರ್ಧನೆಗೊಳ್ಳುವ ಸಾಧ್ಯತೆ ಇದೆ. ನಿಮ್ಮ ಪ್ರೀತಿ ಪಾತ್ರರಿಗೆ ನೀವು ಈ ವಾರ ಅವಿವಾಹಿತರಿಗೆ ಈ ವಾರ ವಿವಾಹವಾಗುವ ಒಂದು ವಿವಾಹ ನಿಶ್ಚಯವಾಗುವ ವಾರ ನಿಮ್ಮದಾಗಲಿದೆ. ಆದರೂ ಭಾನುವಾರ ಶನಿವಾರ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಗುರು ಹಿರಿಯರ ಮಾರ್ಗದರ್ಶನದ ಉತ್ತಮ ಮಾರ್ಗದಲ್ಲಿ ನಡೆಯಿರಿ ವೀಕ್ಷಕರೇ. ತುಂಬ ಉತ್ತಮವಾದ ಫಲಿತಾಂಶಗಳನ್ನು ಜೀವನದುದ್ದಕ್ಕೂ ತಾವು ಕಾಣಲಿದ್ದೀರಿ. ಇನ್ನು ಸೋಮವಾರ ಗುರುವಾರ ಸ್ವಲ್ಪ ನಡುವೆ ನೀವು ತೊಂದರೆಗಳನ್ನು ಎದುರಿಸಬೇಕಾಗಿರುವುದರಿಂದ ಉತ್ತಮವಾದ ಹೆಜ್ಜೆಯನ್ನಿಟ್ಟು ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮವಾಗಿರುತ್ತದೆ. ಆದರೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಶ್ರೀ ವಿನಾಯಕನಿಗೆ ಎಳ್ಳು ಮತ್ತು ಬೆಲ್ಲದಿಂದ ಮಾಡಿದ ಸಿಹಿ ತಿಂಡಿಗಳನ್ನು ಅರ್ಪಿಸಿ ಓಂ ಗಂ ಗಣಪತಯೇ ನಮಃ ಎನ್ನುವ ಗಣಪತಿಯ ಪ್ರೀತಿಪಾತ್ರವಾದ ಮಂತ್ರವನ್ನು ಪಠಣೆ ಮಾಡುವುದರಿಂದ ಉತ್ತಮ ಫಲಿತಾಂಶಗಳನ್ನು ತಾವು ಕಾಣುತ್ತೀರಿ. ಇದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಪಠಣೆ ಮಾಡಿ ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 11 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಮಗೆ ಶುಭವನ್ನುಂಟು ಮಾಡಲಿದೆ. ಇನ್ನು ಕುಂಭ ರಾಶಿ ಮತ್ತು ಕುಂಭ ಲಗ್ನದತ್ತ ನೋಡುವುದಾದರೆ ಈ ವಾರ ನೀವು ಸಕಾರಾತ್ಮಕ ಮನೋಭಾವನೆಗಳನ್ನು ಎಲ್ಲರೊಂದಿಗೆ ಕಾಪಾಡಿಕೊಳ್ಳುವವರಿದ್ದೀರಿ. ಆದರೆ ಎಲ್ಲ ರೀತಿಯಿಂದ ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಇರುವ ಎಲ್ಲ ಅಡೆತಡೆಗಳು ಈ ವಾರ ದೂರವಾಗುವ ಸಾಧ್ಯತೆ ಇದೆ. ನಿಮ್ಮ ದಿನಚರಿ ತುಂಬ ಉತ್ತಮವಾಗಿ ಸಂಘಟನೆ ಮಾಡಿಕೊಳ್ಳುವವರಿದ್ದೀರಿ. ನೀವು ಹಿರಿಯರಿಂದ ಈ ವಾರ ಆಶೀರ್ವಾದ ಪಡೆದರಂತೂ ತುಂಬ ವಿಶೇಷವಾದ ಸ್ಥಾನಮಾನಗಳನ್ನು ಜೀವನದಲ್ಲಿ ಪಡೆಯುವವರಿದ್ದೀರಿ. ನೀವು ಪೂರ್ವಜರ ಆಸ್ತಿಯನ್ನು ವಿಶೇಷವಾಗಿ ಈ ವಾರ ಸಂಪಾದಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಮಾರ್ಕೆಟಿಂಗ್ ಮಾಧ್ಯಮದಲ್ಲಿ ಏನಾದರೂ ಇರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗಲಿ ಅಥವಾ ಹಿರಿಯರಾಗಲಿ ಈ ವಾರ ತುಂಬ ಉತ್ತಮವಾದ ಫಲಿತಾಂಶವನ್ನು ತಾವು ಕಾಣುತ್ತೀರಿ. ಪ್ರಗತಿಯತ್ತ ನಿಮ್ಮ ಜೀವನ ಸಾಗುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಹೊಸ ಭೂಮಿ ಮತ್ತು ಆಸ್ತಿಯನ್ನು ಏನಾದರೂ ಖರೀದಿಸುತ್ತಿದ್ದರೆ ಈ ವಾರ ತುಂಬ ಉತ್ತಮವಾಗಿದೆ. ವಿವಾಹಿತ ದಂಪತಿಗಳು ಒಟ್ಟಿಗೆ ಪ್ರವಾಸ ಹೋಗಲು ಈ ವಾರ ತುಂಬ ಅನುಕೂಲಕರವಾಗಿದೆ. ನೀವು ತುಂಬ ಶ್ರಮಿಸಬೇಕಾಗುವ ವಾರ ನಿಮ್ಮದೆಂದೇ ಹೇಳಬಹುದು. ಅದರೊಂದಿಗೆ ಆನಂದವೂ ಸಹ ತಾವು ಮುಂದಿನ ಜೀವನದಲ್ಲಿ ಕಾಣುವವರಿದ್ದೀರಿ. ಆದರೆ ಪ್ರತಿಯೊಂದು ಸಂದರ್ಭದಲ್ಲೂ ಯಾವಾಗಲೂ ನಿಮ್ಮ ಮೇಲೆ ನಂಬಿಕೆಯನ್ನು ಕಾಪಾಡಿಕೊಂಡರೆ, ವಿಶೇಷವಾಗಿ ನಂಬಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಹಗಲಿರುಳು ಕಾಣುವವರಿದ್ದೀರಿ. ಇನ್ನು ಗುರುವಾರ ಮತ್ತು ಶುಕ್ರವಾರ ಒಳ್ಳೆಯ ದೀರ್ಘ ಪ್ರಯಾಣವನ್ನು ತಪ್ಪಿಸಿ ಮುಂದೂಡಿದರೆ ತುಂಬ ಉತ್ತಮ. ಅದರೊಂದಿಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಹನುಮಂತನ ದೇವಸ್ಥಾನದಲ್ಲಿ ಮೋತಿಚೂರು ಲಾಡುಗಳನ್ನು ಅರ್ಪಿಸಿ ಓಂ ಹಂ ಹನುಮತೇ ನಮಃ ಎನ್ನುವ ಹನುಮಂತನ ಪ್ರೀತಿಕರವಾದ ಮಂತ್ರವನ್ನು ಪಠಣೆ ಮಾಡುವುದಾಗಲಿ ಅಥವಾ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎನ್ನುವ ಮಂತ್ರವನ್ನು ಪಠಣೆ ಮಾಡಿದರೆ ಶ್ರೀ ಹನುಮಂತನಿಗೆ ತುಂಬ ಪ್ರೀತಿ ವಾತ್ಸಲ್ಯದಿಂದ ನಿಮ್ಮನ್ನು ಆಶೀರ್ವಾದಿಸುವವರಿದ್ದಾರೆ. ಇದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 10 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಮೀನರಾಶಿ ಮತ್ತು ಮೀನ ಲಗ್ನದತ್ತ ನೋಡುವುದಾದರೆ ಎಲ್ಲ ರಾಶಿ ಈ ಮೀನರಾಶಿಯವರು ಈ ವಾರ ಪೂರ್ತಿ ಸೃಜನಶೀಲ ವ್ಯಕ್ತಿಗಳಾಗಿ ಮುಂದುವರಿಯುವ ಸಾಧ್ಯತೆ ಇದೆ. ಈ ವಾರ ನೀವು ಸಾಕಷ್ಟು ಕಾರ್ಯನಿರತರು ಸಹ ಆಗಿರುತ್ತೀರಿ. ಅಲ್ಪ ಸ್ವಲ್ಪ ದೂರ ಪ್ರಯಾಣವೂ ಸಹ ಈ ವಾರ ಸಾಧ್ಯತೆಯಿಂದ ಸಂತೋಷವನ್ನು ಪಡಿಸುವ ಸಾಧ್ಯತೆ ಇದೆ. ನಿಮ್ಮ ಕುಟುಂಬದಲ್ಲಿ ಸಂತೋಷದ ವಾತಾವರಣವೂ ಸಹ ಆನಂದದಾಯಕವಾಗಿರುತ್ತದೆ. ನಿಮ್ಮ ಕಿರಿಯ ಸಹೋದರ ಸಹೋದರಿಯರಿಂದ ಯಶಸ್ಸಿನ ಒಂದು ಸಂತೋಷ ನೀವು ಕಂಡುಕೊಳ್ಳುವವರಿದ್ದೀರಿ. ನಿಮ್ಮ ಪ್ರಯಾಣ ಸಂಬಂಧಗಳು ತುಂಬ ಆನಂದಿಸುವವರಿದ್ದೀರಿ. ನಿಮ್ಮ ವೈವಾಹಿಕ ಸಂಬಂಧದಲ್ಲಿ ವಿಶೇಷವಾದ ಒಂದು ಸ್ಥಾನಮಾನ ದೊರೆತು ಕುಟುಂಬದಲ್ಲಿ ಸಂತೋಷದ ವಾತಾವರಣವನ್ನು ತಾವು ಕಾಣಲಿದ್ದೀರಿ. ಇನ್ನು ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಿಕ್ಷಣ ಕ್ಷೇತ್ರದಲ್ಲಿ ಅತ್ಯುತ್ತಮವಾದ ಯಶಸ್ಸನ್ನು ಈ ವಾರ ಪಡೆಯುವ ಸಾಧ್ಯತೆ ಇದೆ. ಆದರೂ ಸಹ ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದತ್ತ ಗಮನವನ್ನು ವಿಶೇಷವಾಗಿ ಹರಿಸಿ ಒಳ್ಳೆಯ ಒಂದು ಸ್ಥಾನಮಾನವನ್ನು ಜೀವನದುದ್ದಕ್ಕೂ ಪಡೆಯುವವರಿದ್ದೀರಿ. ನೀವು ಖಂಡಿತವಾಗಿಯೂ ಅವರ ಸಲಹೆಯನ್ನು, ಗುರು ಹಿರಿಯರ ಸಲಹೆಯನ್ನು ಪಡೆದರೆ ವಿದ್ಯಾರ್ಥಿಗಳಿಗೆ ತುಂಬ ಉತ್ತಮ. ಬುಧವಾರದ ನಂತರದ ಇಡೀ ವಾರವು ತುಂಬ ಅನುಕೂಲಕರ ವಾರವೆಂದೇ ಹೇಳಬಹುದು. ಅದರೊಂದಿಗೆ ಮಂಗಳವಾರ ಮತ್ತು ಶುಕ್ರವಾರ ಸ್ವಲ್ಪ ಹೆಚ್ಚಾಗಿ ಜಾಗರೂಕತೆಯಿಂದ ಇದ್ದರೆ ಉತ್ತಮ ವೀಕ್ಷಕರೇ, ಅದನ್ನು ದಯವಿಟ್ಟು ಮಾಡಿಕೊಳ್ಳಿ, ತುಂಬ ಶುಭವಾಗಲಿ. ಆದರೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ದುರ್ಗಾದೇವಿಯ ದೇವಸ್ಥಾನದಲ್ಲಿ ಬಾಲ್ಯ ಕನ್ಯಾಮಣಿಗಳಿಗೆ ಔತಣಕೂಟವನ್ನು ಆಯೋಜಿಸಿ ನಿಮ್ಮ ಕೈಲಾದಷ್ಟು ಪ್ರಸಾದವಾಗಲಿ, ಹಣ್ಣಾಗಲಿ, ಹಂಪಲಗಳನ್ನಾಗಲಿ ನೀಡಿ ಅವರ ಒಂದು ಆತ್ಮದಲ್ಲಿರುವ ಪರಮೇಶ್ವರಿಯ ಒಂದು ಕೃಪೆಗೆ ತಾವು ಪಾತ್ರರಾದರೆ ತುಂಬ ಉತ್ತಮ. ಇದರೊಂದಿಗೆ ಮುಂದಿನ ಒಂದು ವ್ಯವಸ್ಥೆಯನ್ನು ನೋಡುವುದರೊಂದಿಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಮಾಡಿ ತುಂಬ ಉತ್ತಮವಾಗುತ್ತದೆ. ಪಠಣೆ ಮಾಡಿದರೆ ತುಂಬ ಉತ್ತಮ. ಇನ್ನು ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 9 ಆಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇದಾಗಿತ್ತು ವೀಕ್ಷಕರೇ ದ್ವಾದಶ ರಾಶಿಗಳ ಮತ್ತು ಲಗ್ನಗಳ ಫಲಾಫಲಗಳು. ಸರ್ವರಿಗೂ ಸಹ ಶುಭವಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ತಿಳಿಸುತ್ತಾ ನಮ್ಮ ನಾಡಿನ ಹರಗುರು ಚರಮೂರ್ತಿಗಳ, ಶಟಸ್ಥಲ ಬ್ರಹ್ಮಿಗಳ, ನಿಮ್ಮ ಎಲ್ಲ ವಿದ್ಯಾಗುರುಗಳ, ನಿಮ್ಮ ಮನೆಗುರುಗಳ, ಜಗದಾದ ಜಗದ್ಗುರು ಪಂಚಾಚಾರ್ಯರ ಕೃಪಾಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ. ತಾವೆಲ್ಲರೂ ಆನಂದದಾಯಕವಾದ ಜೀವನವನ್ನು ಅನುಭವಿಸಲಿ ಎಂದು ಪ್ರಾರ್ಥಿಸುತ್ತಾ ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಮುಂದಿನ ವಾರ ಮತ್ತೆ ಒಳ್ಳೆಯ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.